ಹಲೋ, ನಮಸ್ತೆ ಎಲ್ರಿಗೂ. Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎಳ್ಳಮಾಸೆ ಪ್ರಯುಕ್ತ ನಾವು ಹೊಲದ ಪೂಜೆಗೆ ಬಂದಿದ್ವಿ, ಅದನ್ನು ತಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಉತ್ತರ ಕರ್ನಾಟಕದ ಸೈಡು ಸೀಗೆ ಹುಣ್ಣಿಮೆ ಮತ್ತು ಎಳ್ಳಮಾವಾಸ್ಯೆ ಎರಡು ಬಾರಿನೂ ಹೊಲದ ಭೂಮಿ ತಾಯಿ ಪೂಜೆ ಮಾಡಿ ಹೊಲಕ್ಕೆ ಚರ್ಗ ಚೆಲ್ಲೋದು ಒಂದು ಪದ್ಧತಿ. ಕೆಲವೊಂದು ಹತ್ರ ಬರೀ ಸೀಗೆ ಹುಣ್ಣಿಮೆ ಅಷ್ಟೇ ಇರುತ್ತೆ. ಸೀಗೆ ಹುಣ್ಣಿಮೆಗೆ ಹೊಲದ ಪೂಜೆ ಮಾಡಿ ಚರ್ಗ ಚೆಲ್ತಾರೆ. ಆದರೆ ಉತ್ತರ ಕರ್ನಾಟಕ ಸೈಡು ಎರಡು ಬಾರಿ ಎಳ್ಳಮಾವಾಸ್ಯೆಗೂ ಸಹ ಅದೇ ಪದ್ಧತಿಯನ್ನು ಆಚರಿಸ್ತಾರೆ. ಸೀಗೆ ಹುಣ್ಣಿಮೆಗೆ ಕಲ್ಲನ್ನಿಟ್ಟು ಪೂಜೆ ಮಾಡಿದರೆ ಎಳ್ಳಮಾವಾಸ್ಯೆಗೆ ಒಣ ಹೆಂಟಿಯನ್ನಿಟ್ಟು ಪೂಜೆ ಮಾಡ್ತಾರೆ. ಯಾಕಂದರೆ ಕಡ್ಲಿ, ಜೋಳ, ಕುಸುಬಿ, ಗೋಧಿ ಇವೆಲ್ಲ ಹವಾಮಾನಕ್ಕೆ ಬರವು ಅಂತ ಹೆಂಟೆಯನ್ನಿಟ್ಟು ಪೂಜೆ ಮಾಡ್ತಾರೆ. ಕೌರವರು ಪಾಂಡವರನ್ನು ಮಾಡಿ ಪೂಜೆ ಮಾಡುವ ಒಂದು ಪದ್ಧತಿ. ಭೂಮಿ ತಾಯಿಗೆ ಉಂಡುಗಡುಬು ಮತ್ತು ಪುಂಡಿ ಪಲ್ಯ, ಕುಚ್ಚಿದ ಮೆಣಸಿನ್ಕಾಯಿ, ಬದ್ನೆಕಾಯಿ ಪಲ್ಯ ಅಂದರೆ ತುಂಬ ಇಷ್ಟ ಅಂತ. ಎಳ್ಳು ಹೋಳ್ಗೆ, ಎಣ್ಣೆ ಹೋಳ್ಗೆ, ಶೇಂಗಾದ ಹೋಳ್ಗೆ, ಕರಿಗಡುಬು ಎಲ್ಲವನ್ನ ನೈವೇದ್ಯ ಮಾಡಿ ಹೊಲ ತುಂಬ ಹುಲ್ಲುಲ್ಗೋ ಸುರುಂಬ್ಳಿಗೋ ಅಂಥೇಳಿ ಸೂರು ಮಾಡೋದು ಒಂದು ಪದ್ಧತಿ ಇದೆ. ಇವತ್ತು ಆ್ಯಕ್ಚುಲಿ ನಾವು ಪೂಜೆ ಮಾಡಿ ಹೊಲದಲ್ಲೇ ಊಟ ಮಾಡ್ಬೇಕಂತಂದು ಪ್ಲ್ಯಾನ್ ಇತ್ತು. ಆದರೆ ನಾವು ಇನ್ನೇನು ರೆಡಿ ಆಗಬೇಕು ಅನ್ನೋಷ್ಟೊತ್ತಿಗೆ ಒಬ್ರು ಅಣ್ಣಂದರು ಫೋನ್ ಮಾಡಿದರು, ನಾವು ಬೀಜದ ಕಾಯಿ ತೊಗೊಳಕ್ಕೆ ಬರಕತ್ತೀವಿ ರೀ, ಗದಗ ಸಮೀಪ ಇದ್ದೀವಿ ಅಂತ. ಅದಕ್ಕೆ ಅವರು ಬರೋದ್ರಷ್ಟೊತ್ತಿಗೆ ಹೋಗಿ ಪೂಜೆ ಮಾಡ್ಕೊಂಬರೋಣ, ಹೊತ್ತು ಲೇಟ್ ಆಗುತ್ತೆ, ಅವ್ರು ಬಂದು ಮತ್ತೆ ಎಲ್ಲ ಕಾಯಿ ತೊಗೊಂಡು ಹೋಗೋದು ಅಂದ್ರೆ ಲೇಟ್ ಆಗುತ್ತೆ ಅಂಥೇಳಿ ಹೋಗಿ ಪೂಜೆ ಮಾಡಿ ಚರ್ಗ ಚೆಲ್ಲಿ ವಾಪಸ್ ಬಂದ್ವಿ ನಾವು. ಬೀಜದ ಕಾಯಿಯನ್ನು ತಗೊಂಡು ಹೋದರು ಬಂದು 10 kg ಡಬ್ಬಿ ಕಾಯಿಯನ್ನು ತೊಗೊಂಡೋದ್ರು. 600 ರೂಪಾಯಿ kg ಹಂಗೆ ಕೊಟ್ವಿ. ಆಮೇಲೆ ಬೀಜ ಬೇಕಂತಂದು ಕೇಳ್ತಾ ಇದ್ದಾರೆ ಬಸ್ಸಲ್ಲಿ, ನಮಗೆ ಕಾಯಿ ತರೋಕ್ಕೆ ತುಂಬ ತೊಂದರೆ ಆಗುತ್ತೆ, ನಮಗೆ ಬೀಜನ ಕೊಡಿರಿ ಅಂತಂದು ಕೇಳ್ತಿದ್ದೀರ. ಬೀಜ ಇನ್ಮೇಲೆ ಮಾಡ್ತೀವಿ, ಇದೊಂದು ಹಬ್ಬ ಮುಗಿಲಿ ಅಂತಂದು ಕಾಯ್ತಿದ್ವಿ ನಾವು. ಈ ಹಬ್ಬ ಮುಗಿದ ತಕ್ಷಣವೇ ಬಿಸಿಲಿಗೆ ಕಾಯನ್ನು ಒಣಗಿಸಿ ಬೀಜ ರೆಡಿ ಮಾಡಿ ತಮಗೆ ಫೋನ್ ಮಾಡ್ತೀವಿ ಅಂತಂದು ಒಂದಿಷ್ಟು ಜನ ಅಣ್ಣಂದ್ರಿಗೆ ಹೇಳಿದ್ದೀವಿ. ಆಮೇಲೆ ಮಾರ್ಕೆಟಿಂಗ್ ಕೇಳಾಕತ್ತೀರ, ಡಬ್ಬಿಗಾಯಿ 50ರಿಂದ 55 ಸಾವಿರದವರೆಗೂ ಐತೆ, ಕಡ್ಡಿಗಾಯಿ 30ರಿಂದ 35 ಸಾವಿರದವರೆಗೂ ರೇಟ್ ಐತೆ. ಮಾರ್ಕೆಟಿಂಗ್ ರೇಟ್ ಗದಗ ಮಾರ್ಕೆಟಿಂಗು ಗದಗು ಅದೇ ಥರ ಐತೆ, ಆಮೇಲೆ ಬ್ಯಾಡಗಿನೂ ಅದೇ ಥರ ಐತೆ. ಡಬ್ಬಿ ಮತ್ತು ಕಡ್ಡಿ ಎರಡು ಜವಾರಿಕಾಯಿ ಬೀಜ ಮತ್ತು ಬೀಜದ ಕಾಯಿ ನಮ್ಮ ಹತ್ರ ಸಿಗ್ತವೆ. ಯಾರಿಗೆಲ್ಲ ಬೇಕು ದಯವಿಟ್ಟು ತೊಗೊಳ್ಳಿ. ಆಮೇಲೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಯಾರಿಗಾದ್ರೂ ಬೀಜದ ಕಾಯ್ದು ಅವಶ್ಯಕತೆ ಇತ್ತಂದರೆ ನಮ್ಮ ಫೋನ್ ನಂಬರನ್ನು, ನಮ್ಮ ಕಾಂಟ್ಯಾಕ್ಟನ್ನು ಕೊಡೋದನ್ನು ಮರಿಬೇಡಿ. ತಮಗೆ ಬೀಜದ ಕಾಯಿನೇ ಬೇಕು, ಬೀಜ ಬೇಡ ಅನ್ನೋದಾದರೆ ತಾವು ಓನ್ ವೆಹಿಕಲ್ ಮಾಡಿಕೊಂಡು ತೊಗೊಂಬರ್ಬೇಕಾಗುತ್ತೆ. ಯಾಕಂದರೆ ಬಸ್ಸಲ್ಲಿ ಪರ್ಮಿಷನ್ ಕೊಡ್ತಾ ಇಲ್ಲ, ಮೆಣಸಿನ್ಕಾಯಿಗೆ ಪರ್ಮಿಷನ್ ಇಲ್ಲ ಬಸ್ಸಲ್ಲಿ. ಆದ್ದರಿಂದ ಬೀಜ ಆದರೆ ತಗೊಂಡು ಹೋಗ್ಬೋದು, ಅದು ತೊಂದರೆ ಏನಿಲ್ಲ. ಕಾಯಿಗೆ ಪರ್ಮಿಷನ್ ಕೊಡ್ತಾ ಇಲ್ಲ. ಆದ್ದರಿಂದ ಬೀಜದ ಕಾಯಿ ಬೇಕು ಅನ್ನೋರು ತಾವು ಓನ್ ವೆಹಿಕಲ್ನಲ್ಲೇ ಬಂದು ತಗೊಂಡು ಹೋಗ್ರಿ. Thank you for the watching.